ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಹಸಿ ಹಿಟ್ಟು. ಗೌರಿ ಹಬ್ಬಕ್ಕೆ ನಮ್ಮ ಕಡೆ ಇದೇ ಸ್ಪೆಷಲ್ಲು. ಇದ್ರ ಕಾಂಬಿನೇಷನ್ ಬಂದು ಚೌಳಿಕಾಯಿ ಪಲ್ಯ ಮತ್ತು ತುಪ್ಪ ಹಾಗೂ ಹಪ್ಪಳ ಸೊಂಡಿಗೆ. ತುಂಬ ಸೂಪರ್ ಆದಂಥ ಕಾಂಬಿನೇಷನ್ ಪಲ್ಯ ಬಂದು ಇದಕ್ಕೆ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ 3 ಕಪ್ ಆಗುವಷ್ಟು ನಾನಿಲ್ಲಿ ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ. ತುಂಬ ರಫ್ ಆಗಿರಬೇಕಿದು ಸಜ್ಜೆ ಹಿಟ್ಟು. ಅಂದರೆ ಈ ರವೆ ಎಲ್ಲ ಇರುತ್ತಲ್ಲ, ಆ ರೀತಿಯಾದಂತಹ ಇದಕ್ಕೆ ಹಿಟ್ಟು ಬೇಕು. ತುಂಬ ರೊಟ್ಟಿ ಮಾಡೋಕ್ಕೆಲ್ಲ ತುಂಬ ನೈಸ್ ಹಿಟ್ಟು ತೊಗೊತೀವಲ್ಲ, ಅಷ್ಟು ಹಿಟ್ಟು ಇದಕ್ಕೆ ನಡೆಯೋದಿಲ್ಲ. ನೋಡಿ, ಇಷ್ಟು ರಫ್ ಆಗಿರಬೇಕಿದು ಹಿಟ್ಟು. ಓಕೆ, ಇದು ಚೆನ್ನಾಗಿ ನಾದ್ಕೊಂಡಷ್ಟರಲ್ಲಿ ನಾನು ಬಿಸಿ ಬಿಸಿ ನೀರು ಕೂಡ ಕಾಯಕ್ಕಿಟ್ಕೊಂಡ್ಬಿಡ್ತೀನಿ ಬಿಸಿ ಆಗಲಿಕ್ಕೆ. ಇವಾಗ ನೋಡಿ, ಇದಕ್ಕೆ ನಾನು ತಣ್ಣೀರು ಹಾಕ್ತಾಯಿದ್ದೀನಿ. ಬಿಸಿ ನೀರಲ್ಲ ಇದು, ತಣ್ಣೀರು. ಅಂದರೆ ನಾವು ರೊಟ್ಟಿ ಮಾಡೋಕ್ಕೆಲ್ಲ ಬಿಸಿ ಬಿಸಿ ನೀರು ಹಾಕ್ತೀವಿ, ಬಟ್ ಇದಕ್ಕೆ ತಣ್ಣೀರು ಹಾಕ್ತಾಯಿದ್ದೀನಿ. ನಾರ್ಮಲ್ ನೀರು, ಫ್ರಿಜ್ಜಲ್ಲಿರೋ ನೀರಲ್ಲ, ನಾರ್ಮಲ್ ವಾಟರ್ ಇದಕ್ಕೆ ಹಾಕಿ ಚೆನ್ನಾಗಿ ನಾವು ರೊಟ್ಟಿಗೆ ಯಾವ ರೀತಿ ಹಿಟ್ಟನ್ನ ನಾದ್ಕೊತೀವೋ ಅದೇ ರೀತಿ ನಾವು ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಅಲ್ಲ, ಮಾಮೂಲು ನೀರು ಫುಲ್ಲು ನೀರಂತಲ್ಲ, ಒಟ್ಟು ರೊಟ್ಟಿ ಬಡಿಯೋಕ್ಕೆ ಯಾವ ರೀತಿ ನಾದ್ಕೊತೀವೋ ಅದೇ ರೀತಿ ತಣ್ಣೀರು ಹಾಕಿ ನಾವು ಇದನ್ನು ನಾದ್ಕೋಬೇಕಾಗತ್ತೆ. ಹಿಟ್ಟು ಹಾಕಿಸ್ಬೇಕಾದ್ರೂ ಕೂಡ ನಾನು ಇದಕ್ಕೇನು ಸೇರಿಸಿಲ್ಲ, ಜಸ್ಟ್ ಸಜ್ಜೆ ಹಿಟ್ಟು ಮಾತ್ರ, ಸಜ್ಜೆ ಮಾತ್ರ ಸೇರಿಸಿರೋದು ಇದಕ್ಕೆ. ಓಕೆ ನೋಡಿ, ಇಷ್ಟು ಮೆತ್ತಗಿದ್ರೆ, ಇಷ್ಟು ಮೆತ್ತಗಿರಬೇಕು. ರೊಟ್ಟಿ ಎಲ್ಲ ಬಡಿತೀವಲ್ಲ, ರೊಟ್ಟಿ ಮಾಡಬೇಕಾದ್ರೆ ಯಾವ ರೀತಿ ನಾದ್ತೀವೋ ಅಷ್ಟು ಹಿಟ್ಟಿದ್ರೆ ಸಾಕು. ನಾನು ಇಷ್ಟು ಹಿಟ್ಟಿಂದ ಒಂದು 3 ಉಳ್ಳೆ ಅಷ್ಟು ನಾನಿಲ್ಲಿ ದಪ್ಪ ದಪ್ಪ, ಅಂದರೆ ಜಾಸ್ತಿ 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 ತೊಗೊತಾ ಇದ್ದೀನಿ. ನೀವು ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಇನ್ನೂ ಒಂದು ತೊಗೊಂಡ್ರೆ ಸಾಕು, ಬಟ್ ಇಷ್ಟಿದ್ರೆ ನಡೆಯುತ್ತೆ. ಓಕೆ, ನಾನು ಇದನ್ನು ನೀವು ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು, ಇಲ್ಲ ಕೋನ್ ಆದರೂ ಶೇಪಲ್ಲಿ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಜಸ್ಟ್ ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಕುದೀಲಿ ಅಂತ ಜಸ್ಟ್ ಹೋಲ್ ಹಾಕಿದರೆ ಆಯಿತು. ನೋಡಿ, ಈ ರೀತಿ ನಾನಿಲ್ಲಿ ಕೋನ್ ರೀತಿ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ರೌಂಡ್ ಶೇಪಲ್ಲಿ ಸಹ ಮಾಡ್ಕೋಬೋದು. ಈ ರೀತಿ ಮಾಡಿ ಜಸ್ಟ್ ನೋಡಿ ಒಳಗಡೆ ಅಂದರೆ ಹಿಟ್ಟೆಲ್ಲ ಚೆನ್ನಾಗಿ ಇದು ಬೆನಿಬೇಕಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಜಸ್ಟ್ ಹೋಲ್ ಮಾಡ್ತಾಯಿದ್ದೀನಿ ದೊಡ್ಡದಾಗಿ. ಇದು ಮಾಡೋಷ್ಟೊತ್ತಿಗೆ ನಾನು ಒಂದು 4 ಗ್ಲಾಸಷ್ಟು ನೀರು ಸಹ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಓಕೆ ನೋಡಿ, ಮೂರನ್ನೂ ಸಹ ಇದೇ ರೀತಿ ನೀವು ಮಾಡ್ಕೊಳ್ಳಿ. ಈಗ ನೀರು ಸಹ ಕುದೀತಾ ಇದೆ. ಇದಕ್ಕೆ ಮೂರನ್ನು ಮಾಡಿ ಜಸ್ಟ್ 3 ವಿಸಿಲ್ ತೊಗೊಂಡ್ರೆ ಆಯಿತು. ಓಕೆ, ಅದು 3 ವಿಸಿಲ್ ಬರಲಿ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಬೆಲ್ಲ ಕರಗಿಸ್ಕೊತೀನಿ. 3 ಅಷ್ಟು ನಾನು ಗ್ಲಾಸ್ಗೆ ನಾನಿಲ್ಲಿ 2.75 ಬೆಲ್ಲ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಆಗುತ್ತೆ ಅದು. ನಿಮ್ಗೆ ಬೇಕಾದರೆ 3ಕ್ಕೆ 3 ಸಹ ತೊಗೋಬೋದು. ನೋಡಿ, ಜಸ್ಟ್ ಇದು ಪಾಕ ಏನಿಲ್ಲ, ಕರಗಲಿ ಅಂತ, ಯಾಕಂದರೆ ಏನಾದರೂ ಅಳ್ಳೆಲ್ಲ ಇದ್ದರೆ ಕರಗಲಿ ಅಂತ ನಾನು ಅದನ್ನು ಕರಗಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ 3 ವಿಸಿಲ್ ಸಹ ಆಗಿದೆ. ಇವಾಗ ನೋಡಿ, ಚೆನ್ನಾಗಿ ಇದು ಕುದ್ದಿದೆ. ಇವಾಗ ಇದನ್ನೆಲ್ಲವನ್ನು ತೆಗೆದುಬಿಡೋಣ. ನೀವು ಬೇಕಾದರೆ ಒಂದೊಂದೇ ಉಳ್ಳೆನ ನೀವು ನೀಟಾಗಿ ಈ ಥರ ನೋಡಿ, ಈಗ ಚೆನ್ನಾಗಿ ಕುದ್ದಿದೆ ಇದು. ಒಂದೊಂದೇ ಉಳ್ಳೆನ ನೀವು ನೀಟಾಗಿ ಅದನ್ನು ಚೆನ್ನಾಗಿ ಉಂಡೆ ಮಾಡ್ಕೊಂಡು ಇನ್ನೊಂದು ಉಳ್ಳೆ ತೊಗೊತೀನಿ ಅಂದರೂ ಓಕೆ. ನಾನಿಲ್ಲಿ ಒಂದೇ ಸಲಕ್ಕೆ ಮೂರನ್ನು ತೊಗೊತಾ ಇದ್ದೀನಿ. ಯಾಕಂದರೆ ಹಿಟ್ಟು ಎಷ್ಟು ಜುರಿ ಹಾಕಿಸ್ತೀವೋ, ಎಷ್ಟು ರಫ್ ಹಾಕಿಸ್ತೀವೋ ಮಿಲ್ಗೆ, ಅಷ್ಟು ಚೆನ್ನಾಗಿ ಇದು ಬೇಗ ಬೇಗ ಮಾಡೋಕ್ಕೆ ಬರುತ್ತೆ ಅಂತಷ್ಟೇ. ತುಂಬ ನೀವು ರೊಟ್ಟಿಗೆಲ್ಲ ಹಾಕ್ಸಿದ್ರೆ ಈ ಥರ ಮಾಡೋಕ್ಕೆ, ಉಂಡೆ ಮಾಡೋಕ್ಕೆ, ಈ ಥರ ನಾದಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ರಫಾಗಿ ಹಾಕಿಸ್ಬೇಕು ಅಷ್ಟೇ. ನೋಡಿ, ಎಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಒಡ್ಕೊಂಡು, ನಾವು ಸ್ಪೂನಿಂದ ಒಡ್ಕೊಂಡು ನೀಟಾಗಿ ಕೈಯಿಂದ ಮತ್ತೆ ನಾವು ರೊಟ್ಟಿಗೆ ಯಾವ ರೀತಿ ನಾದ್ಕೊತೀವೋ ಅದೇ ರೀತಿ ಅದರಲ್ಲೇನು ಲಂಪ್ಸ್ ಇರಬಾರ್ದು, ಅಂದರೆ ಸಣ್ಣ ಸಣ್ಣ ಏನೂ ಇರಬಾರ್ದು. ಆ ರೀತಿ ನಾನು ಇದನ್ನು ನಾದ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಇದು ಹಿಟ್ಟು ಒಂದೊಂದು ಸಲ ಅದು ಚೆನ್ನಾಗಿ ಕುದ್ದಿರುತ್ತಲ್ಲ, ಒಂದೊಂದು ಅಳ್ಳಳ್ಳೇನಾದರೂ ಇರುತ್ತೆ ಅಂದರೆ ಗಂಟು ಗಂಟಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನು ನಾದ್ಕೋಬೇಕು. ಗಂಟಿರುತ್ತೆ, ಅಳ್ಳಿರಲ್ಲ, ಸಾರಿ, ಗಂಟಿರುತ್ತೆ. ಈವಾಗ ನೋಡಿ, ನಾನು ಬೆಲ್ಲನ ಕರಗಿಸ್ಕೊಂಡಿದ್ನಲ್ಲ, ಬೆಲ್ಲಕ್ಕೆ ಯಾವುದೇ ರೀತಿ ಪಾಕ ಇಲ್ಲ, ಜಸ್ಟ್ ಕರಗಿಸ್ಕೋಬೇಕಷ್ಟೇ. ಕರಗಿಸ್ಕೊಂಡಿರುವಂಥ ಬೆಲ್ಲನ ನಾನಿಲ್ಲಿ ಸೋಸಿ ಸೋಸಿ ಸ್ವಲ್ಪನೇ ಸೋಸಿ ಹಾಕಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಒಮ್ಮೆಲೆ ಹಾಕಿದರೆ ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ಫಸ್ಟ್ ಸ್ವಲ್ಪ ಸ್ಪೂನಿಂದ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ನೋಡಿ ಮತ್ತೆ ಕೈಯಿಂದ ಇದೇ ರೀತಿ ನೀವು ಚೆನ್ನಾಗಿ ಅದನ್ನು ನಾದಿಬಿಡಿ. ಮತ್ತೆ ನೋಡಿ, ಇನ್ನೂ ಸ್ವಲ್ಪ ನಾನು ಇರೋ ಎಲ್ಲ ಬೆಲ್ಲನೂ ಹಾಕ್ತಾಯಿದ್ದೀನಿ ಇದಕ್ಕೆ ನೀಟಾಗಿ ಹೊಂದ್ಕೊಳೋ ರೀತಿ. ನೋಡಿ, ಚೆನ್ನಾಗಿ ಸ್ವಲ್ಪ ಬೆಲ್ಲ ಹೊಂದ್ಕೊಂಡ್ಮೇಲೆ ಇದನ್ನು ನೀಟಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ ನೀವು. ನಾನು ಎಷ್ಟು ಬೆಲ್ಲ ತೊಗೊಂಡಿದ್ನೋ ಕಂಪ್ಲೀಟ್ ಅಷ್ಟೂ ಬೆಲ್ಲನೂ ಇದಕ್ಕೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ಕಲಸಿ ಬೆಲ್ಲ ಎಲ್ಲ ಹೊಂದ್ಕೊಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಬಂದಿದೆ ನನಗೆ. ಓಕೆ, ಇವಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಳ್ಳೋಣ. ನಿಮಗೆ ಯಾವ ರೀತಿ ಯಾವ ಸೈಜಲ್ಲಿ ಬೇಕು ಉಂಡೆಗಳು, ನೀವು ಆ ಸೈಜಲ್ಲಿ ನೀವು ಮಾಡ್ಕೊಳ್ಳಿ. ಇದಕ್ಕೆ ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಸ್ವಲ್ಪ ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಅಂದರೆ ಜಸ್ಟ್ ಮೇಲೆ ಹಚ್ಚೋಕ್ಕೆ ಅಷ್ಟೇ ಇದು. ನೋಡಿ, ಉಂಡೆಗಳನ್ನ ಮಾಡಿಕೊಂಡು ಮೇಲೆ ನಾನು ಸ್ವಲ್ಪ ಒಣ ಕೊಬ್ಬರಿ ಹಾಗೂ ಪುಟಾಣಿಯಿಂದ ಗಾರ್ನಿಷ್ ಮಾಡಿದರೆ ನಮಗೆ ಹಸಿ ಹಿಟ್ಟು ರೆಡಿ ಆಗುತ್ತೆ. ಇಷ್ಟೇ ನೋಡಿ, ಸೂಪರ್ ಆದಂಥ ಹಸಿಟ್ಟು ರೆಡಿಯಾಗೋಯಿತು. ಇವಾಗ ಜಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಹೇಳಿದ್ನಲ್ಲ ಚೋಳೆಕಾಯಿ ಸೂಪರ್ ಆದಂಥ ಕಾಂಬಿನೇಷನ್ ಅಂತ, ನಾನು ಅದನ್ನು ಒಂದು 2 ವಿಜಿಲ್ ತೊಗೊಂಬಂದಿದ್ದೀನಿ ಚೋಳೆಕಾಯಿನ. ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ, ಒಂದು 2 ಈರುಳ್ಳಿ ತೊಗೊಂಡು ಸ್ವಲ್ಪ ಇದನ್ನು ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಗ್ರೈಂಡ್ ಮಾಡಿದ್ದೆ, ಅದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಇದು ಫ್ರೈ ಆದಮೇಲೆ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿಣನೂ ಫ್ರೈ ಆದಮೇಲೆ ಇದಕ್ಕೆ ಒಂದು 2 ವಿಸಿಲ್ ತೊಗೊಂಡಿದ್ನಲ್ಲ ಚೌಳಿಕಾಯಿ ಹಾಕಿದರೆ ಚೌಳಿಕಾಯಿ ಪಲ್ಯ ಕೂಡ ರೆಡಿಯಾಗೋಗುತ್ತೆ. ನೋಡಿ, ಸಿಂಪಲ್ ಇಷ್ಟೇ. ಇದಕ್ಕೆ ಸೂಪರ್ ಕಾಂಬಿನೇಷನ್ ಬಂದು ಚೌಳಿಕಾಯಿನೇ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನೆಕ್ಸ್ಟ್ ನಾನು ಇದಕ್ಕೆ ಕೊತ್ತಂಬರಿ ಹಾಕ್ತೀನಿ. ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಕೊತ್ತಂಬರಿ ಹಾಕಿದರೆ ಚೌಳಿಕಾಯಿ ಪಲ್ಯ ರೆಡಿಯಾಗೋಯಿತು.
ಇದಕ್ಕೆ ಇನ್ನೊಂದು ಕಾಂಬಿನೇಷನ್ ಅಂದರೆ ಹೆಸರು ಕಾಳು ಪಲ್ಯ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ.
ಓಕೆ, ಇವತ್ತಿನ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಓಕೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಲ್ಲ ಯಾರಿಗೆಲ್ಲ ಇವತ್ತಿನ ರೆಸಿಪಿ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you.